ಕಾಂಗ್ರೆಸ್ ಸರ್ಕಾರ ಯಾಕೆ ಸೂಕ್ತ ಭದ್ರತೆಯನ್ನ ಕೊಟ್ಟಿಲ್ಲ? ಘಟನೆಯಿಂದ ಸಾರ್ವಜನಿಕ ಆಸ್ತಿ ನಷ್ಟವಾಗಿದೆ. ನನ್ನ ಮನೆಯ ಮೇಲೆ ಕೂಡ ಕಲ್ಲು ತೂರಾಟ ಆಗಿದೆ ಅಂತ ನಾಗಮಂಗಲದಲ್ಲಿ ಮಾಜಿ ಶಾಸಕ suresh gowda ಕಿಡಿಕಾರಿದ್ದಾರೆ. ಜನರಿಗೆ ರಕ್ಷಣೆ ಇಲ್ಲ, ಇಂತಹ ಆಡಳಿತ ಬೇಕಾ? 5 ಗಂಟೆಗಳ ಕಾಲ ಘಟನೆ ನಡೆದ್ರೂ ಕೂಡ ಕಂಟ್ರೋಲ್ ಮಾಡೋದಕ್ಕಾಗ್ಲಿಲ್ಲ ಇವ್ರ ಕೈಯಲ್ಲಿ. ಕಾಂಗ್ರೆಸ್ ಸರ್ಕಾರ ಯಾಕೆ ಸೂಕ್ತ ಭದ್ರತೆಯನ್ನ ಕೊಟ್ಟಿಲ್ಲ? ಈ ಒಂದು ಘಟನೆಯಿಂದಾಗಿ ಅಪಾರ ಪ್ರಮಾಣದ ಸಾರ್ವಜನಿಕ ಆಸ್ತಿ ಕೂಡ ನಷ್ಟವಾಗಿದೆ. ನನ್ನ ಮನೆಯ ಮೇಲೂ ಕೂಡ ಕಲ್ಲು ತೂರಾಟ ಆಗಿದೆ ಅಂತ ನಾಗಮಂಗಲದಲ್ಲಿ ಮಾಜಿ ಶಾಸಕ suresh gowda ಕಿಡಿಕಾರಿದ್ದಾರೆ.
ಘಟನೆ ಸಂಪೂರ್ಣವಾಗಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಕಾನೂನನ್ನ ಪರಿಪಾಲನೆ ಮಾಡ್ತಕ್ಕಂಥದ್ರಲ್ಲಿ ವಿಫಲರಾಗಿರ್ತಕ್ಕಂಥದ್ದು. ಕಳೆದ ವರ್ಷ ಇದೇ ಗಣೇಶನ ಮೆರವಣಿಗೆಯಲ್ಲಿ ಅದೇ ಜಾಗದಲ್ಲಿ ಗಲಾಟೆ ಆಗಿದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೂ ಸಹ ಭದ್ರತೆಯನ್ನು ಒದಗಿಸದೆ ಕೇವಲ ಒಂದು ವರ್ಗದ ಜನಗಳನ್ನ ತುಷ್ಟೀಕರಣ ಮಾಡಲಿಕ್ಕೋಸ್ಕರ ಈ ಘಟನೆಗೆ ಅವಕಾಶ ಮಾಡಿಕೊಂಡಿರ್ತಕ್ಕಂಥದ್ದು ಇಲ್ಲಿನ ಠಾಣಾಧಿಕಾರಿ ಜವಾಬ್ದಾರಿ ಹೊರಬೇಕಾಗ್ತದೆ, ತಾಲೂಕಾಡಳಿತ, ಜಿಲ್ಲಾಡಳಿತ ಜವಾಬ್ದಾರಿ ಹೊರಬೇಕಾಗ್ತದೆ. ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ, ಯಾರ್ಯಾರಿಗೆ ಏನೇನು ಎಷ್ಟೆಷ್ಟು ವಾಸ್ತವಿಕವಾಗಿ ಲಾಸ್ ಆಗಿದೆ ಸಂಪೂರ್ಣವಾಗಿ ಸರ್ಕಾರ ಅದನ್ನೆಲ್ಲ ಭರಿಸ್ಕೊಡ್ಬೇಕು. ಯಾರೇ ಆಗಿರಲಿ, ಅವರು ತಪ್ಪಿತಸ್ಥರು ಯಾರೇ ದಾರಿ ತಪ್ಪಿರಲಿ, ನಿಮಗೆ CCTV ಸಿಗ್ತವೆ, ಫುಟೇಜ್ಗಳಿದ್ದಾವೆ, ಅವ್ರಿಗೆ ಶಿಕ್ಷೆ ಆಗಬೇಕು, ಅಮಾಯಕರಿಗೆ ಶಿಕ್ಷೆ ಆಗಬಾರ್ದು. ನೀವು ಕೇವಲ ಲೆಕ್ಕ ತೋರ್ಸೋಕ್ಕೋಸ್ಕರ ಒಂದು ಕೋಮುನವ್ರನ್ನ 100 ಜನ ಅರೆಸ್ಟ್ ಮಾಡಿದ್ವಿ, ಇನ್ನೊಂದು ಕೋಮುನ 105 ಜನ ಅರೆಸ್ಟ್ ಮಾಡ್ತೀವಿ ಅಂತಕ್ಕಂಥದ್ದು ತಪ್ಪು. ತಪ್ಪಿತಸ್ಥರಿಗೆ ಶಿಕ್ಷೆ ಹಾಕ್ಕೊಡ್ದು. ಯಾರು ತಪ್ಪನ್ನು ಮಾಡಿದ್ದಾರೆ, ಯಾಕೆಂದರೆ ಇದನ್ನು ಮೇಲ್ನೋಟಕ್ಕೆ ಇದೇನು ಏಕಾಏಕಿ ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಅಲ್ಲ, ಇದು ಪ್ರೀ ಪ್ಲಾನ್ಡ್ ಇನ್ಸಿಡೆಂಟ್ ಅಂತ ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಸಿಟಿನಲ್ಲಿ ಏಕಾಏಕಿ ಒಂದೇ ಜಾಗದಲ್ಲಿ ಸಾವಿರಾರು ಕಲ್ಲುಗಳು ಎಲ್ಲಿಂದ ಸಿಗ್ತವೆ? ಸಿಟಿನಲ್ಲಿ ಏಕಾಏಕಿ ಒಂದೇ ಸೇರಿ ಪೆಟ್ರೋಲ್ ಬಂಕ್ಗಳು, ನೂರಾರು ಪೆಟ್ರೋಲ್ ಬಂಕ್ ಎಲ್ಲಿಂದ ಬರ್ತವೆ? ಆಸಿಡ್ ಬಾಟ್ಲ್ಗಳು ಎಲ್ಲಿ ಬರ್ತವೆ? ನೂರಾರು ಜನ ಕೈಲಿ ತಲವಾರುಗಳು ಹೆಂಗೆ ಬರ್ತವೆ? ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಭ್ರಷ್ಟ ಅಧಿಕಾರಿಗಳನ್ನ ಅಲ್ಲಿ ಇಟ್ಕೊಂಡು ಈ ರೀತಿ ಆಗಲಿಕ್ಕೆ ಎಲ್ಲ ರೀತಿ ಅವಕಾಶವನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಠಾಣಾಧಿಕಾರಿನ ಮೊದಲು ಅವನ್ನ ಅಮಾತನಿಟ್ಟು ತನಿಖೆ ನಡಬೇಕು. ಆತನ A1 ಮಾಡ್ಬೇಕು ಇದರಲ್ಲಿ. ಅವನು ಕೂಗಳತೆನಲ್ಲಿ ಇದೆಲ್ಲ ಆಗಿರ್ತಕ್ಕಂಥದ್ದು ಅಂದರೆ ಇನ್ನು ಪೊಲೀಸರ ಬಗ್ಗೆ ಏನು ಭಯ ಭಕ್ತಿ ಇರ್ತದೆ? ಏನು ಕಾನೂನಲ್ಲಿ ಕಾಪಾಡ್ತಾರೆ? It utter failure of the administration. ಇದಾಗಲೇ ಕಳೆದ ವರ್ಷ ಆಗಿದೆ.
ಇನ್ನು mandya ದ ನಾಗಮಂಗಲದಲ್ಲಿ ನಿಷೇಧಾಜ್ಞೆ ವಿಸ್ತರಣೆ ಮಾಡಲಾಗಿದೆ. ಗಣಪತಿ ವಿಸರ್ಜನೆ ಮೆರವಣಿಗೆ ವೇಳೆ ಘರ್ಷಣೆ ಆದಂತಹ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 11ರಿಂದ 14ರವರೆಗೂ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಪಟ್ಟಣದಾದ್ಯಂತ ಅಂಗನವಾಡಿ ಹಾಗೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ಈ ನಿಷೇಧಾಜ್ಞೆ ನಿನ್ನೆಯಿಂದ 14ರವರೆಗೂ ಜಾರಿಯಲ್ಲಿರಲಿದೆ. ಇನ್ನು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಿದ ನಾಗಮಂಗಲದ ತಹಶೀಲ್ದಾರ್ 144 ಸೆಕ್ಷನ್ ಜಾರಿಯಲ್ಲಿರಲಿದ್ದು ಸೆಪ್ಟೆಂಬರ್ 14ರವರೆಗೂ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ ಅಂತ ನಾಗಮಂಗಲದ ತಹಶೀಲ್ದಾರ್ ಕೂಡ ತಿಳಿಸಿದ್ದಾರೆ. ಹಾಗೆ ಪಟ್ಟಣದಾದ್ಯಂತ ಅಂಗನವಾಡಿ, ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ನಿನ್ನೆ ರಾತ್ರಿ ಗಣಪತಿ ವಿಸರ್ಜನೆ ಮೆರವಣಿಗೆ ವೇಳೆ ನಡೆದಂತಹ ಕೋಮು ಘರ್ಷಣೆ ಹಿನ್ನೆಲೆಯಲ್ಲಿ ಈಗ ಈ ನಿಷೇಧಾಜ್ಞೆ ಜಾರಿಯಲ್ಲಿರಲಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ರಾಘವೇಂದ್ರ, ಸದ್ಯಕ್ಕೆ ನಾಗಮಂಗಲದ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ ಅಂತಾನೆ ಹೇಳಬಹುದು. ಇತ್ತ ಸ್ಥಳಕ್ಕೆ ಉಸ್ತುವಾರಿ ಸಚಿವರು ಕೂಡ ಭೇಟಿ ಕೊಟ್ಟಿದ್ದಾರೆ, ಸ್ಥಳ ಪರಿಶೀಲನೆ ನಡೆಸಿದ್ರು. ಆ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆಯರು ತಮ್ಮ ಅಳಲನ್ನ ಕೂಡ ತೋಡಿಕೊಳ್ತಾ ಇದ್ರು. ಹಾಗೆ ಇತ್ತ ಮಾಜಿ ಶಾಸಕ suresh gowda ಕೂಡ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. Over all details.
S Madhumala, ಏನು ನಿನ್ನೆ ರಾತ್ರಿ ನಡೆದಂತಹ ನಾಗಮಂಗಲದ ಕೋಮು ಗಲಭೆಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ನಾಗಮಂಗಲ ಪಟ್ಟಣ ಪ್ರಕ್ಷುಬ್ಧ ವಾತಾವರಣ ಇರುವಂತದ್ದು. ಸದ್ಯಕ್ಕೆ ಪರಿಸ್ಥಿತಿ ತಿಳಿಯಾಗಿರುವ ಒಂದು ಮಾಹಿತಿ ಲಭ್ಯ ಆಗ್ತಿದ್ರು ಕೂಡ ಏನೀಗ ಇರುವಂತಹ ಪರಿಸ್ಥಿತಿ ಒಂದು ಬೂದಿ ಮುಚ್ಚಿದ ಕೆಂಡದ ರೀತಿ ಇದೆ. ಈಗಾಗಲೇ ಕೂಡ ಇವತ್ತು ಏನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಚಲುವರಾಯಸ್ವಾಮಿ ಅವರು ಕೂಡ ನಾಗಮಂಗಲ ಪಟ್ಟಣಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಎಲ್ಲೆಲ್ಲಿ ಹಾನಿಗೊಳಗಾದ ಪ್ರದೇಶ ಇದೆ ಎಲ್ಲವೂ ಕೂಡ ಒಂದು ಕಡೆ ಭೇಟಿ ಕೊಟ್ಟು ಅಲ್ಲಿನ ಒಂದು ಏನೇನು ಅನಾಹುತ ಆಗಿದೆ ಅವನ್ನೆಲ್ಲವನ್ನ ವೀಕ್ಷಣೆ ಮಾಡ್ತಾರೆ. ಮತ್ತೊಂದು ಕಡೆ ಮಾಜಿ ಶಾಸಕ ಸುರೇಶ್ ಗೌಡರು ಕೂಡ ನಾಗಮಂಗಲ ಪಟ್ಟಣಕ್ಕೆ ಭೇಟಿ ಕೊಟ್ಟು ಠಾಣೆ ಮುಂದೆ ಏನು ಒಂದು ಘಟನೆಗೆ ಕಾರಣ ಏನು, ಯಾಕೆ ಪೊಲೀಸ್ ವೈಫಲ್ಯ ಆಯ್ತು, ಇವೆಲ್ಲರ ಬಗ್ಗೆ ಅವರು ಕೂಡ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಏನೀಗ ಚಲುವರಾಯಸ್ವಾಮಿ ಅವರು ಇವತ್ತು ಏನು ಸ್ಥಳಕ್ಕೆ ಭೇಟಿ ನೀಡಿ ಒಂದು ಪರಿಶೀಲನೆ ನಡೆಸುವ ಸಂದರ್ಭದಲ್ಲಿ ಒಂದು ಕಡೆ ಅಂಗಡಿ ಮಾಲೀಕರು ಕೂಡ ಕಣ್ಣೀರಾಗ್ತಾ ತಮ್ಮ ಸಮಸ್ಯೆಯನ್ನ ತೋಡಿಕೊಂಡ್ರೆ, ಮತ್ತೊಂದು ಕಡೆ ಮಹಿಳೆಯರು ಕೂಡ ಏನು ಮುಸ್ಲಿಂ ಮಹಿಳೆಯರಿದ್ದಾರೆ ಅವರು ತಮ್ಮ ಮಕ್ಕಳು ಮತ್ತೆ ಗಂಡಂದ್ರನ್ನ ಪೊಲೀಸ್ನವರು ಕರ್ಕೊಂಡು ಹೋಗಿದ್ದಾರೆ ಠಾಣೆಗೆ, ದಯಮಾಡಿ ಅವರು ಯಾವ್ದು ತಪ್ಪು ಮಾಡಿಲ್ಲ ಅವ್ರನ್ನ ಬಿಡಿಸ್ಕೊಡ್ಬೇಕು ಅಂತ ಹೇಳಿ ಅವರು ಕೂಡ ಹತ್ತು ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡ್ರು. ಇದಾದ ಬಳಿಕ ಈಗ ಚಲುವರಾಯಸ್ವಾಮಿ ಅವರು ಏನು ನಾಗಮಂಗಲ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಒಂದು ಸುದ್ದಿಗೋಷ್ಠಿ ನಡೆಸಿ ಘಟನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಘಟನೆಯಲ್ಲಿ ಸದ್ಯಕ್ಕೆ ಏನು ಆಗ್ಬಾರ್ದಿತ್ತು, ಈ ಒಂದು ಗಣೇಶ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ, ಇದಕ್ಕೆ ಯಾರು ಹೊಣೆ ಏನು ಬಗ್ಗೆ ಅನ್ನೋದ್ರ ಬಗ್ಗೆ ಕೂಡ ನಾವೀಗ ತನಿಖೆ ಮಾಡ್ಲಿಕ್ಕೆ ಈಗ ತನಿಖಾ ಪೊಲೀಸರಿಂದ ಒಂದು ತನಿಖಾ ಇದನ್ನ ಕೇಳಿದೀವಿ. ಜೊತೆಗೆ ಈಗಾಗಲೇ ಕೂಡ ಜಿಲ್ಲಾಡಳಿತ ಸೇರಿದಂತೆ ಪೊಲೀಸ್ ಇಲಾಖೆ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಗೊಬಂದಿದ್ದಾರೆ. ಈ ಒಂದು ಘಟನೆಯಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ಸಾಕಷ್ಟು ಹಾನಿಯಾಗಿದೆ. ಈ ಒಂದು ಪ್ರಕರಣವನ್ನ ನಾವು ಕೂಡ ಗಂಭೀರವಾಗಿ ಪರಿಗಣಿಸಿದ್ದೀವಿ. ಜೊತೆಗೆ ಏನು ಅನಾಹುತ ಆಗಿದೆ ಅದಕ್ಕೆ ಸರ್ಕಾರದಿಂದಲೂ ಕೂಡ ಪರಿಹಾರವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ನಾನು ಕೂಡ ಪ್ರಯತ್ನ ಪಡ್ತೀನಿ. ಜೊತೆಗೆ ವೈಯಕ್ತಿಕವಾಗೂ ಕೂಡ ನಾನು ಏನು ಈ ಒಂದು ಪ್ರಕರಣದಲ್ಲಿ ಹಾನಿಯಾಗಿದೆ ಅವರಿಗೆ ಒಂದು ಸಹಾಯವನ್ನ ಮಾಡ್ತೀನಿ ಅನ್ನೋ ಮಾತುಗಳನ್ನು ಕೂಡ ಹೇಳಿ, ಈ ಒಂದು ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಹಗುರವಾಗಿ ತೆಗೆದುಕೊಳ್ಳಲ್ಲ. ಏನು ಮುಸ್ಲಿಮರನ್ನ ಓಲೈಕೆ ಮಾಡುತ್ತೆ ಅಂತ ಹೇಳ್ತಾರೆ, ಆ ರೀತಿ ಮಾಡಲ್ಲ. ಎಲ್ಲರನ್ನೂ ಕೂಡ ನಾವು ಒಂದೇ ರೀತಿ ನೋಡುವಂತ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರ ಮಾಡುತ್ತೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಏನು ಪೊಲೀಸರು ಸುಮಾರು 56 ಮಂದಿಯನ್ನ ಬಂಧಿಸಿದ್ದೀನಿ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾರು ಆರೋಪಿಗಳು ಅಂದ್ರೆ ಯಾರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅವರನ್ನು ಬಂಧಿಸುವಂತಹ ಮಾಹಿತಿ ಲಭ್ಯ ಇದೆ. ಹಾಗಾಗಿ ಅವರನ್ನು ಕೂಡ ಕೈ ಬಿಡಿಸುವಂತ ಕೆಲಸದಲ್ಲಿ ಪೊಲೀಸರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಆದ್ರೂ ಕೂಡ ಈ ಒಂದು ಪ್ರಕರಣದಲ್ಲಿ ನಾವು ಸಾಕಷ್ಟು ಒಂದು ಪೊಲೀಸರ ವೈಫಲ್ಯ ಇದೆ ಅನ್ನೋ ಮಾಹಿತಿಗಳು ಲಭ್ಯ ಆಗಿರೋ ಹಿನ್ನೆಲೆಯಲ್ಲಿ ಪೊಲೀಸರ ವಿರುದ್ಧ ಕೂಡ ತನಿಖೆ ಮಾಡಲಿಕ್ಕೆ ನಾವು ಕೂಡ ತನಿಖಾ ತಂಡವನ್ನು ನೇಮಿಸ್ತೀವಿ ಅನ್ನೋ ಮಾತುಗಳನ್ನು ಕೂಡ ಹೇಳಿರುವಂತದ್ದು. ಜೊತೆಗೆ ಈಗ ನಾಗಮಂಗಲದಲ್ಲಿ ಸದ್ಯಕ್ಕೆ ಇರುವಂತಹ ಪರಿಸ್ಥಿತಿ ಅವಲೋಕನ ಮಾಡಲಿಕ್ಕೆ ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷ ನಾಯಕರು ಸದ್ಯ ಸೇರಿದಂತೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವಿಜೇಂದ್ರ ಅವರು ಕೂಡ ನಾಗಮಂಗಲ ಪಟ್ಟಣಕ್ಕೆ ಬರ್ತಿರುವಂತದ್ದು. ಈ ಒಟ್ಟಿನಲ್ಲಿ ಈ ಒಂದು ಪ್ರಕರಣ ಇದೀಗ ರಾಜ್ಯದಲ್ಲಿ ಸಾಕಷ್ಟು ಸುದ್ದಿಯನ್ನು ಮಾಡ್ತಿದೆ. ಅದರಲ್ಲೂ ಕೂಡ ಈಗ ಈ ಒಂದು ಪ್ರಕರಣ ರಾಜಕೀಯವಾಗಿ ಕೂಡ ತಿರುಗ್ತಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಸಾಕಷ್ಟು ಬಿಗಿ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಮಧುಮಾಲ.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.